ವೀಕ್ಷಕರೇ, ನಗ್ಸೋ ಮನಸ್ಸುಗಳ ಹಿಂದೆ ಎಷ್ಟೋ ನೋವು ತುಂಬಿರುತ್ತೆ. ಆ ನೋವ ಮರೆತು ನಮ್ಮ ನಗ್ಸೋ ಕಲಾವಿದ ನಮ್ಮ ಸಾಧು ಕೋಕಿಲ ಸರ್. ಅವ್ರ ಮ್ಯಾನರಿಸಮ್ ಮತ್ತೆ ಅವ್ರು ಮಾಡುವಂಥ ಕಾಮಿಡಿ ಇದೆಲ್ಲ ನೋಡಿದ್ರೆ ನಕ್ಕು ನಕ್ಕು ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಅದೇ ರೀತಿ ಅವ್ರ ಬದುಕಲ್ಲಿ ಅನುಭವಿಸಿದ ಕಷ್ಟಗಳನ್ನು ಕೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರೋದು ಸಹಜ. ಊಟ ಇಲ್ದಿದ್ದಾಗ ರೋಡಲ್ಲಿ ಬಿದ್ದಿರೋದು, ಮನೇಲಿ ಊಟ ಮಾಡಿ ಹೊರಗೆ ಹಾಕಿರೋದು, ಇದೆಲ್ಲ ತಿಂದು ಜೀವನ ಮಾಡಿದ್ದಾರೆ. ಎಷ್ಟೋ ಮ್ಯೂಸಿಷಿಯನ್ಗಳು ತಮ್ಮ ಮನೆಗೆ ಸೇರಿಸ್ತಾ ಇರಲಿಲ್ಲ ಆ ಸಮಯದಲ್ಲಿ. ಸಾಧು ಸರ್ ಇಡೀ ಕುಟುಂಬವೇ ಸಂಗೀತಕ್ಕೋಸ್ಕರ ತಮ್ಮ ಬದುಕನ್ನ ಮುಡಿಪಾಗಿಟ್ಟಿದ್ರು. ಸಾಧು ಸರ್ 1966ರಲ್ಲಿ ಜನಿಸ್ತಾರೆ. ಬಡತನದಿಂದ ಅವರು ವಿದ್ಯಾಭ್ಯಾಸನ ಅರ್ಧಕ್ಕೆ ನಿಲ್ಲಿಸೋ ಪರಿಸ್ಥಿತಿ ಬರುತ್ತೆ. ಹೊಟ್ಟೆಪಾಡಿಗಾಗಿ ಯಾವುದೋ ಕೆಲಸ ಮಾಡ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಕೆಲವರು ಮಾಡೋ ಅವಮಾನದಿಂದ ಸಾಧು ಸರ್ ಸಾಯ್ಬೇಕು ಅನ್ನೋ ಹಂತಕ್ಕೆ ಹೋಗ್ತಾರೆ. ಅದು 14ನೇ ವಯಸ್ಸಿನಲ್ಲಿ. ಆ ಟೈಮಲ್ಲಿ ಅವ್ರ ಹತ್ರ 20 ರೂಪಾಯಿ ಇರುತ್ತೆ. ಸರಿ, ಸಾಯೋಕ್ಕಿಂತ ಮುಂಚೆ ಒಂದು ಸಿನಿಮಾ ನೋಡೋಣ ಅಂತ ಅನ್ಕೋತಾರೆ. ಸ್ಟಿಚ್ ಇನ್ ಟೈಮ್ ಅನ್ನೋ ಒಂದು ಇಂಗ್ಲಿಷ್ ಸಿನಿಮಾ ನೋಡ್ತಾರೆ. ಆ ಸಿನಿಮಾ ಸಾಧು ಸರ್ ಲೈಫನ್ನೇ ಬದಲಾಯಿಸಿ ಬಿಡುತ್ತೆ. ಸಿನಿಮಾ ಪೂರ್ತಿ ನಕ್ಕು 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 ಸಾಧು ಸರ್ ತನ್ನ ನೋವೆಲ್ಲ ಮರೀತಾರೆ. ಆಗ ಸಾಧು ಸರ್ ಅನ್ಕೋತಾರೆ, ಬದುಕಲ್ಲಿ ನಾನು ಏನಾದ್ರೂ ಸಾಧಿಸ್ಬೇಕು ಅಂತ. ಸರಿ, ನಾನೊಬ್ಬ ದೊಡ್ಡ ಮ್ಯೂಸಿಷಿಯನ್ ಆಗ್ಬೇಕು ಅಂತ ಸಾಧು ಸರ್ ಹೊರಡ್ತಾರೆ. ಸಾಧನೆ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಾರೆ ನೀನೊಬ್ಬ ನಾಲಾಯಕ. ಅದೇ ಸಾಧನೆ ಮಾಡಿದ್ಮೇಲೆ ಎಲ್ಲರೂ ಹೇಳ್ತಾರೆ ನೀನೊಬ್ಬ ಸಾಧಕ. ವೀಕ್ಷಕರೇ, ಝೀರೋ ಇಂದ ಸಾಧು ಮಹಾರಾಜ ಆದ ಕತೆ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಾಧು ಸರ್ ಒಬ್ರು ಸಂಗೀತ ನಿರ್ದೇಶಕ, ಹಾಡುಗಾರ, ಹಾಸ್ಯಗಾರ, ಸಿನಿಮಾ ನಿರ್ದೇಶಕ ಮತ್ತೆ ನಿರ್ಮಾಪಕ ಕೂಡ ಆಗಿದ್ದಾರೆ. ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂತಾನೆ ಹೇಳ್ಬೋದು. 150 ಸಿನಿಮಾಗಳಿಗೆ ಮ್ಯೂಸಿಕ್, ಸುಮಾರು 450ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ, 10 ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಜೊತೆಗೆ 200 ನಾಟಕಗಳಿಗೆ ಮ್ಯೂಸಿಕ್ ಮಾಡಿದ್ದಾರೆ. C Ashwath sir, Raju Ananth Swamy sir, Hamsalekha sir, Rajan Nagendra sir ಅಂತ ಮಹಾನ್ ಸಂಗೀತ ನಿರ್ದೇಶಕರಿಗೆ 1500ಕ್ಕೂ ಹೆಚ್ಚು ಆಲ್ಬಮ್ಗಳಿಗೆ BGM ಮಾಡಿದ್ದಾರೆ ಸಾಧು ಸರ್. ಇಡೀ ದೇಶದಲ್ಲಿ ಅತ್ಯಂತ ವೇಗವಾಗಿ ಕೀಬೋರ್ಡ್ ನುಡಿಸೋದ್ರಲ್ಲಿ ಒಬ್ರು ಸಾಧು ಸರ್. ಆರ್ಕೆಸ್ಟ್ರಾದಲ್ಲಿ ಇರುವಂತ ಎಲ್ಲ ವಾದ್ಯಗಳನ್ನು ನುಡಿಸುತ್ತಾರೆ ಸಾಧು ಸರ್. ಈ ಎಲ್ಲ ಸಾಧನೆಗಳನ್ನು ಗುರುತಿಸಿ ಸಾಧು ಸರ್ಗೆ 2025ರಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತಾರೆ. ಒಂದ್ ಟೈಮಲ್ಲಿ ಊಟಕ್ಕೂ ಪರದಾಡ್ತಿದ್ದ ವ್ಯಕ್ತಿ ಡಾಕ್ಟರೇಟ್ ಪಡಿತಾರೆ ಅಂದ್ರೆ ಎಂತ ಸಾಧನೆ ನಮ್ ಸಾಧು ಸರ್ದು. ಸಾಧು ಸರ್ ಮೊದಲಿಗೆ ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಜೊತೆಗೆ ಕೀಬೋರ್ಡ್ ಆರ್ಟಿಸ್ಟ್ ಆಗಿರ್ತಾರೆ. ಈಗಿರ್ಬೇಕಾದ್ರೆ ಮನೋಹರ್ ಅವರು ಉಪೇಂದ್ರ ಅವರಿಗೆ ಸಾಧು ಅವರ ಪರಿಚಯ ಮಾಡಿಸ್ತಾರೆ. ಆಗ ಉಪೇಂದ್ರ ಸರ್ ಸಾಧು ಸರ್ಗೆ ಹುಷ್ ಸಿನಿಮಾಗೆ ಮ್ಯೂಸಿಕ್ ಕಂಪೋಸ್ ಮಾಡೋಕೆ ಕೇಳ್ತಾರೆ. ಅಲ್ಲಿಂದ ಸಿನಿಮಾ ಜರ್ನಿ ಶುರುವಾಗುತ್ತೆ 1993ರಲ್ಲಿ. ಜೊತೆಗೆ ಆ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೋತಾರೆ ಸಾಧು ಸರ್. ಗ್ರೇಟ್ ಮ್ಯೂಸಿಷಿಯನ್ ಆಗ್ಬೇಕು ಅನ್ಕೊಂಡವರು ಒಬ್ಬ ಗ್ರೇಟ್ ಕಾಮಿಡಿಯನ್ ಆಗ್ತಾರೆ. ಓಂ ಮತ್ತೆ ಓಂ ಮಲ್ಲಿಗೆ ಸಿನಿಮಾ ಒಂದು ದೊಡ್ಡ ಹೆಸರು ತಂದು ಕೊಡುತ್ತೆ.
ಆ ಮುಸ್ತಫಾ ಪಾತ್ರ ಅಭಿಮಾನಿಗಳಲ್ಲಿ ಈಗಲೂ ನಗು ತರಿಸುತ್ತೆ. ಅಲ್ಲಿಂದ ಅನೇಕ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾರೆ. ಜೊತೆಗೆ ಅವರದೇ ಆದ ಅಭಿಮಾನಿ ಬಳಗ ಸಂಪಾದಿಸ್ತಾರೆ. ಅದು ಯಾವ ಮಟ್ಟಕ್ಕೆ ಅಂದ್ರೆ ಸಾಧು ಸರಿಗೋಸ್ಕರನೇ ಸಿನಿಮಾ ನೋಡಕ್ ಹೋಗೋ ಮಟ್ಟಕ್ಕೆ. ಇದರ ನಡುವೆ ಸಾಧು ಸರ್ ಸಂಗೀತ ನಿರ್ದೇಶನದಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ. ಒಂದು ಕಡೆ ಅಭಿನಯ, ಇನ್ನೊಂದು ಕಡೆ ಸಂಗೀತ. ಈಗಿರ್ಬೇಕಾದ್ರೆ 2003ರಲ್ಲಿ ಉಪೇಂದ್ರ ಸರ್ ಸಾಧು ಸರ್ಗೆ ರಕ್ತ ಕಣ್ಣೀರು ಸಿನಿಮಾನ ನಿರ್ದೇಶನ ಮಾಡೋಕೆ ಹೇಳ್ತಾರೆ. ಒಟ್ಟಿಗೆ ಸಾಧು ಸರ್ಗೆ ಸಂಗೀತ ನಿರ್ದೇಶಕನಾಗಿ, ಹಾಸ್ಯಗಾರನಾಗಿ, ಸಿನಿಮಾ ನಿರ್ದೇಶಕನಾಗಿ ಮೊದಲು ಅವಕಾಶ ಕೊಟ್ಟಿದ್ದು ಉಪೇಂದ್ರ ಸರ್. ಸಾಧು ಸರ್ ಅದಕ್ಕೆ ಹೇಳೋದು, ಉಪೇಂದ್ರ ಸರ್ ಇಲ್ಲದೆ ನಾನಿಲ್ಲ ಅಂತ. ಪ್ರತಿಭೆನ ಗುರುತಿಸೋ ಗುರು ಮತ್ತೆ ಸ್ನೇಹಿತ ಇದ್ರೆ ಇಂಥ ನೂರಾರು ಪ್ರತಿಭೆಗಳು ಬೆಳಕಿಗೆ ಬರುತ್ತೆ. ಜೊತೆಗೆ ಕನಸು ಕಾಣೋ ಸಾವಿರಾರು ಜನಕ್ಕೆ ಸ್ಫೂರ್ತಿಯಾಗುತ್ತೆ. ಸಾಧು ಸರ್ ಒಬ್ರು ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂದ್ರೆ ಸುಮ್ಮನೆನಾ? ಅವರ ಕಾಮಿಡಿಗೆ ಅಭಿಮಾನಿ ಆಗ್ಬೇಕಾ? ಎಲ್ಲ ಸಿನಿಮಾಗಳಲ್ಲಿ ಅವರ ಪಾತ್ರ ಮತ್ತೆ ಅಭಿನಯ ಸೂಪರ್. ಇನ್ನು ಅವರ ಸಂಗೀತಕ್ಕೆ ಅಭಿಮಾನಿ ಆಗ್ಬೇಕಾ? ಎಂತೆಂಥ ಸಿನಿಮಾಗಳಿಗೆ ಸಂಗೀತ ಮಾಡಿದ್ದಾರೆ. Hush, Kavya, Majestic, H2O, Rakta Kanneeru, Inti Ninna Preetiya, ಇನ್ನೂ ಅನೇಕ ಸಿನಿಮಾಗಳ ಹಾಡು ನಮಗೆ ಸದಾ ಸಾಧು ಸರ್ ನೆನಪು ಮಾಡುತ್ತೆ. ಒಟ್ಟಿನಲ್ಲಿ ಅವರ ಹಾಸ್ಯ, ಸಂಗೀತ, ಹಾಡುಗಾರಿಕೆ, ಸಿನಿಮಾ ನಿರ್ದೇಶನ ಎಲ್ಲ ಕ್ಷೇತ್ರದಲ್ಲಿ ಅವರದೇ ಆದ ಛಾಪು ಮೂಡಿಸಿದ್ದಾರೆ ಸಾಧು ಸರ್. ಇನ್ನು ಅನೇಕ ಸಿನಿಮಾಗಳಲ್ಲಿ ಮ್ಯೂಸಿಕ್ ಮಾಡಲಿ, ಜೊತೆಗೆ ಸದಾ ನಮ್ಮನ್ನ ನಗಿಸ್ತಾ ಇರಲಿ. ವೀಕ್ಷಕರೇ, ಸಾಧು ಸರ್ ಅಭಿನಯದ ಯಾವ ಪಾತ್ರ ನಿಮಗೆ ಇಷ್ಟ ಮತ್ತೆ ಅವರ ಮ್ಯೂಸಿಕ್ ಮಾಡಿದಂಥ ಯಾವ ಸಾಂಗ್ ನಿಮ್ಮ ಫೇವ್ರೇಟ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ.